Hi guys, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮನೆಯಿಂದ ಇವತ್ತಿನ ಸೋಮವಾರದ ಸಂಜೆಗೆ ಮೊದಲನೇ ಪ್ರೋಮೋನ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಒಂದು ಸಖತ್ ಇಂಟೆನ್ಸ್ ಆಗಿರುವಂತಹ ಪ್ರೋಮೋ ಅಂತ ಹೇಳ್ಬೋದು. ನಮ್ಮ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಂತಹ ರಿಷಾ ಗೌಡ ಅವರು ನಮ್ಮ ಗಿಲ್ಲಿ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ಬೋದು, ಅಂದ್ರೆ ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಆ ಒಂದು ಕಾರಣಕ್ಕಾಗಿ ನಮ್ಮ ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಆದ್ರ ಅಥವಾ ಇಲ್ವಾ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಅದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಂದು ಫ್ರಿಕ್ಷನ್ ಆಗ್ತದೆ ರಿಷಾ ಗೌಡ ಹಾಗೆ ನಮ್ಮ ಗಿಲ್ಲಿ ಅವರ ನಡುವೆ ಒಂದು ಬಾತ್ರೂಮ್ ನ ವಿಚಾರವಾಗಿ. ನಮ್ಮ ಬಕೆಟ್ ಕೊಡುವ ಸಲುವಾಗಿ ನಮ್ಮ ರಿಷಾ ಗೌಡರ ಹತ್ರ ನಮ್ಮ ಗಿಲ್ಲಿ ಅವರು ಕೇಳ್ತಾರೆ ಬಕೆಟ್ ಕೊಡು ಅಂತ ಹೇಳಿ. ಆ ಒಂದು ಸಮಯದಲ್ಲಿ ನಮ್ಮ ರಿಷಾ ಗೌಡ ಅವರು ಅವರನ್ನು ಸರಿಯಾಗಿ ರೆಸ್ಪಾನ್ಸ್ ಮಾಡುವುದಿಲ್ಲ, ಅವರಿಗೆ ಬಕೆಟ್ ಅನ್ನು ಕೊಡುವುದಿಲ್ಲ. ಅದಾದ ನಂತರ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಗಿಲ್ಲಿ ಅವರು ಹೋಗಿ ನಮ್ಮ ರಿಷಾ ಗೌಡ ಅವರ ಏನದು ಬಟ್ಟೆ ಇರುವಂತ ಒಂದು ಬ್ಯಾಗ್ ಇದೆ ಅಲ್ವಾ, ಆ ಬ್ಯಾಗ್ ನಲ್ಲಿರುವಂತಹ ಎಲ್ಲ ಬಟ್ಟೆಗಳನ್ನು ತಂದು ಬಾತ್ರೂಮ್ ಏರಿಯಾದಲ್ಲಿ ಹಾಕ್ತಾರೆ ಅಂತ ಹೇಳ್ಬೋದು. ಅದನ್ನು ನೋಡಿದಂತ ರಿಷಾ ಗೌಡರು ತುಂಬಾನೇ ಅಂದ್ರೆ ತುಂಬಾನೇ ಇರಿಟೇಷನ್ ಆಗಿ ಒಂದು ರೀತಿಯಾಗಿ ತುಂಬಾನೇ ಸಿಟ್ಟಿನಿಂದಲೇ ನಮ್ಮ ಗಿಲ್ಲಿ ಅವರ ಒಂದು ಕೈಗೆ ಈ ಕೈಗೆ ಹೊಡಿತಾರೆ ಅಂತ ಹೇಳ್ಬೋದು. ಅದಾದ ನಂತರ ಮತ್ತೇನ್ ಮಾಡ್ತಾರೆ ಅಂದ್ರೆ ಸುಮ್ನೆ ಇರದಂತ ರಿಷಾ ಗೌಡ ಅವರು ಮತ್ತೆ ಒಂದು ಬೆಡ್ರೂಮ್ ಏರಿಯಾಗೆ ಬಂದು ಗಿಲ್ಲಿ ಅವರ ಎಲ್ಲ ಬಟ್ಟೆಗಳನ್ನು ತೂರಾಡ್ಲಿಕ್ಕೆ ಶುರು ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅಲ್ಲಿ ತಡೆಯಲು ಬಂದಂತ ಗಿಲ್ಲಿ ಅವರ ಮೇಲೆ ಅಲ್ಲೂ ಕೂಡ ಒಂದು ರೀತಿಯಾಗಿ ತಳ್ಳುವ ರೀತಿಯಾಗಿ ಒಂದು ಹಲ್ಲೆಯನ್ನು ಕೂಡ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇದು ಒಂದು ಪ್ರೋಮೋದಲ್ಲಿರುವಂತಹ ಮಾಹಿತಿ ಅಂತಾನೆ ಹೇಳ್ಬೋದು. ಈಗ ರಿಷಾ ಗೌಡ ಅವರು ಹಲ್ಲೆ ಮಾಡಿದಂತ ಕಾರಣದಿಂದಾಗಿ ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರಾ ಅಥವಾ ಇಲ್ವಾ ಅಂತ ನೋಡ್ತಾ ಹೋಗೋದಾದ್ರೆ ಸದ್ಯಕ್ಕೆ ಬಂದಿರುವಂತಹ ಮಾಹಿತಿ ಪ್ರಕಾರ ಯಾರು ಕೂಡ ಹೊರಗೆ ಬಂದಿಲ್ಲ. ನಮ್ಮ ಬಿಗ್ ಬಾಸ್ ನಮ್ಮ ರಿಷಾ ಗೌಡ ಅವರಿಗೆ ಕೊನೆಯ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅದು ಕೂಡ with permission of the Gilli ಅಂತ ಹೇಳ್ಬೋದು. ಗಿಲ್ಲಿ ಅವರು ಅಕಸ್ಮಾತ್ ಇವರನ್ನು ಹೊರಗೆ ಕಳಿಸಿ ಅಂದಿದ್ರೆ ರಿಷಾ ಗೌಡ ಅವರು ಇವತ್ತು ಬಿಗ್ ಬಾಸ್ ಮನೆಯಿಂದ ಹೊರಗೆ ಇರಬೇಕಾಗ್ತಾ ಇತ್ತು ಅಂತ ಹೇಳ್ಬೋದು. ಆದ್ರೂ ಕೂಡ ನಮ್ಮ ಗಿಲ್ಲಿ ಅವರ ಕಾರಣದಿಂದಾಗಿ ಈಗ ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಒಂದು ಮೂಲ ನಿಯಮ ಉಲ್ಲಂಘನೆ ಬಿಗ್ ಬಾಸ್ ಮನೆಯಲ್ಲಿ ಆಗಿದೆ ಅಂತ ಹೇಳ್ಬೋದು. ನಿಮಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಸೀಸನ್ 11ರಲ್ಲಿ ಕೇವಲ ಬೈದ ಕಾರಣಕ್ಕಾಗಿ ಲಾಯರ್ ಜಗದೀಶ್ ಅವರು ಹೊರಗೆ ಹೋಗಿದ್ರು. ಸ್ವಲ್ಪ ತಳ್ಳಿದ ಕಾರಣಕ್ಕಾಗಿ ರಂಜಿತ್ ಅವರು ಬಿಗ್ ಬಾಸ್ ಸೀಸನ್ 11ರಲ್ಲಿ ಹೊರಗೆ ಹೋಗಿದ್ರು. ನೀವೆಲ್ಲರೂ ಕೂಡ ನೋಡೇ ಇರ್ತೀರ. ಒಂದು ಯಾವುದೇ ರೀತಿಯಾಗಿ ಅವರು ಕಾಮಿಡಿ ರೀತಿಯಾಗಿ ಹೊಡೆದಿಲ್ಲ, ತುಂಬಾನೇ ಸೀರಿಯಸ್ ಆಗಿ ತುಂಬಾನೇ ಸಿಟ್ಟಿನಿಂದಲೇ ಒಂದು ಸಿಟ್ಟಿನಲ್ಲಿ ನಮ್ಮ ಗಿಲ್ಲಿ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡೋಣ ನಮ್ಮ ಕಿಚ್ಚ ಇದಕ್ಕೆ ಯಾವ ರೀತಿಯಾಗಿ ವೀಕೆಂಡ್ ನಲ್ಲಿ ರಿಯಾಕ್ಷನ್ಸ್ ಕೊಡ್ತಾರೆ ಅಂತ. ಆದ್ರೆ ಈಗ ಬಂದಿರುವಂತ ಮಾಹಿತಿ ಪ್ರಕಾರ ರಿಷಾ ಗೌಡ ಅವರು ಯಾವುದೇ ರೀತಿಯಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿಲ್ಲ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಇದು ಸದ್ಯಕ್ಕೆ ಬಂದಿರುವಂತ ಮಾಹಿತಿ ಅಂತ ಹೇಳ್ಬೋದು. ನಮ್ಮ ಗಿಲ್ಲಿ ಅವರಿಗೆ ಒಂದು ಅಪ್ರಿಸಿಯೇಷನ್ ಬರಲೇಬೇಕು. ಯಾಕಂದ್ರೆ ಒಂದು ಹೊಡೆದರು ಕೂಡ ಒಂದು ತಾಳ್ಮೆಯನ್ನು ಕಳೆದುಕೊಳ್ಳದೆ ಒಂದು ರೀತಿಯಾಗಿ ಸಭ್ಯ ರೀತಿಯಾಗಿ ವರ್ತನೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಬಂದಿದೆ. ನೋಡೋಣ ಎಪಿಸೋಡ್ ಅಲ್ಲಿ ಏನೇನ್ ಆಗ್ತದೆ ಅಂತ. ಇವತ್ತಿನ ಎಪಿಸೋಡ್ ಮಾತ್ರ ಹೈ ಇಂಟೆನ್ಸ್ ಆಗಿ ಇರಲಿದೆ ಅನ್ನುವಂತ ಮಾಹಿತಿ ಮಾತ್ರ ಬರ್ತಾ ಇದೆ ಅಂತ ಹೇಳ್ಬೋದು. ಇದು ಬಿಗ್ ಬಾಸ್ ಕನ್ನಡ ಸೀಸನ್ 12 ಇವತ್ತಿನ ಒಂದು ಅಪ್ಡೇಟ್ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.